ಪಕ್ಕ ಜಾಗ ಬರೋದು
ಅಂಡರ್ ಪಾಸ್ ಆ ಪುಂಗನೂರು ರೋಡ್ ಕ್ರಾಸ್ಗೆ ಅಂಡರ್ ಪಾಸ್.
ಬಟ್ ಅಂಡರ್ ಪಾಸ್ ಐತೆ, ತಿರ್ಗಾ ವಾನ್ಲು ಗಿನ್ಲು ಪಡಿನప్పుడు ಜಾಸ್ತಿ.
ಅಲ್ಲಿ ನೀರು ಎತ್ತೋದು ಲಿಫ್ಟ್ ಮಾಡೋದು ಕಷ್ಟ ಆಗುತ್ತೆ.
ಇವಾಗ ನರಸಿಂಹ ತೀರ್ಥನೂ ಅಂಡರ್ ಪಾಸ್,
ಹಾಂ
ಅದು ನರಸಿಂಹ ತೀರ್ಥನ ಅಂಡರ್ ಪಾಸೇ ಮಾಡ್ತಾರೆ.
ನರಸಿಂಹ ತೀರ್ಥ
ಹಾಂ
ಸರ್, ಒಂದು ಬೃ ಸರ್ ಒಂದು ಬೃಹತ್ ಟೊಮೊಟೊ ಸಾಸದ ಫ್ಯಾಕ್ಟ್ರಿ ಒಂದು ಮಾಡಿ ಸರ್, ಸೂಟೇಬಲ್ ಆಗುತ್ತೆ, ನಿಮ್ಮಿಂದ ಆಗುತ್ತೆ ಚಾನ್ಸಸ್.
ಅದೆಲ್ಲ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ.
ಸರ್, ನಾವು ಮಾಡಿ ಸರ್ ನಾವು ಮಾಡೇ
ಸುಮಾರು ಫ್ಯಾಕ್ಟ್ರಿಗಳಿದಾವಪ್ಪ.
ಅಲ್ಲಲ್ಲ, ಮಲ್ಬಾಗ್
ಮಾಡ್ತೀವಿ ಅಂತ ಅಲ್ಲ, ನಾವು ಮಾಡೇ ಮಾಡ್ತೀವಿ.
ಟೊಮೊಟೊ ಸಾಸ್
ಏನು ಸಮೃದ್ಧಿ ಮಂಜುನಾಥ್ ಏನು ಶಾಸಕರು ಹೇಳ್ತಾರೋ ಏನೋ ಒಂದು ಮಾಡೇ ಮಾಡಬೇಕು. ಇದೇನು ದೇವರಾಯ ಸಮುದ್ರ ಹತ್ರ ಕೆ ಡಿ ಬಿ ಅಕ್ವೈರ್ ಅದೇನೋ ಅದೇನು ಆಗಿದೆ ಅಂದರೆ ಅದು ಆಗಿದ ತಕ್ಷಣ ಯಾವುದೋ ಒಂದು ಮಾಡೇ ಮಾಡ್ತೀವಿ.
ಹಾ ಕೈಗಾರಿಕೆ ಪ್ರಾರಂಭ
ಯಾಕಂದರೆ ಶ್ರೀನಿವಾಸಪುರದಲ್ಲಿ ಆಲ್ರೆಡಿ ಪ್ರೈವೇಟ್ ಅವ್ರು ಬಂದು ಇದು ಮ್ಯಾಂಗೋ ಪಲ್ಪ್ ಪಲ್ಪಿಂಗ್ ಯೂನಿಟ್
ಹಾಂ,
ಹಾಂ,
ಮಾಡಿದ್ದಾರೆ. ಹಂಗೆ ಯಾರಾದರೂ ಅಸೋಸಿಯೇಷನ್ ಒಂದು ಮಾಡಿಕೊಂಡು ನೀವು ಟೊಮೆಟೊ ಎಲ್ಲರೂ ಸೇರಿ ಮಾಡಿದ್ರೇನು ಇನ್ನೂ ಅಲ್ಲ ಒಳ್ಳೇದಾಗುತ್ತೆ.
ಒಳ್ಳೆಯದು, ದೊಡ್ಡ ಮಟ್ಟದಲ್ಲಿ ಆಗುತ್ತೆ.
ಅವಾಗ ಏನಾಗುತ್ತೆ, ನಿಮಗೆ ರೈತರದ್ದು ಏನು ಏನು ಅಂತ ನಿಮಗೆ ಗೊತ್ತಿರುತ್ತೆ.
ಒಳ್ಳೆ ಇದಾಗತ್ತೆ ರೈತರಿಗೆ
ಯಾರೋ ಬೇರೆ ಕಂಪನಿಯವರು ಬಂದು ಮಾಡಿದ್ರೆ ಅವನು ಲಾಭಕ್ಕೆ ಹೆಂಗೆ ಹೆಂಗೆ ಬೇಕೋ ಮಾಡ್ತಾನೆ.
ಸರ್. ಅದು ಇಲ್ಲೇ ಆಗಿದ್ರೆ ಒಂದು ರೈತರಿಗೆ ಡೈರೆಕ್ಟ್ ನೂರೈವತ್ತು ರೂಪಾಯಿ ಕೊಡ್ಬೋದು.
ಮತ್ತೆ ಹಾಂ ಅದು ಅದು ನಾನು ಹೇಳ್ತಾ ಇರೋದು.
ಕೊಡ್ಬೋದು, ಮತ್ತೆ ಸ್ಥಳೀಯರು ಕೆಲಸ ಕೊಡ್ಬೋದು.
ಸ್ಥಳೀಯರ ಕೆಲಸ ಮಾಡೋದು ನಿಮಗೆ ಆ ರೈತರದ್ದು ಏನು ಪ್ರಾಬ್ಲಮ್ಸ್ ಅಂತ ಗೊತ್ತಾಗುತ್ತೆ. ಆದರೆ ಫುಡ್ ಪ್ರೊಸೆಸಿಂಗ್ ಅದು ಏನೇನು ಇವಿರ್ತೋ, ಏನದು ಸಬ್ಸಿಡೀಸು ಅವೆಲ್ಲ ಅವೆಲ್ಲ ತಂದು ಕೊಡೋ ಜವಾಬ್ದಾರಿ ನಂದಾಗುತ್ತೆ ಸೆಂಟ್ರಲಿಂದ. ಅದು ಇವತ್ತೇ ಇವಾಗ ಈ ಮೀಡಿಯಾ ಮುಂದೆನೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತೆ ನಮ್ಮ ಮುಳಬಾಲ್ಗೊಂದು ರೈಲ್ವೆ ಟ್ರ್ಯಾಕ್
ಓಕೆ ಓಕೆ ಓಕೆ
ನಂಗ್ಲಿದು ಇದಿದೆಯಲ್ಲ ಸರ್,
ಅದು ಪ್ರಾಜೆಕ್ಟ್ ಎಲ್ಲ ಮಾಡಿದ್ದಾರೆ, ಅದೆಲ್ಲ ಅಲ್ಲಲ್ಲಿಗೆ ನಿಂತೋಯ್ತು.
ತಲೆ ಕೆಡ್ಸ್ಕೊಬೇಡಿ, ತಲೆ ತಲೆ ಕೆಡ್ಸ್ಕೊಬೇಡಿ.
ಯೋಜನೆಗಳು ತಯಾರು ಮಾಡ್ತಾರೆ. ಹಾಂ
ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಯಾರಿದ್ದಾರೋ ಅವರು ಭಾಳ ಪರಿಚಯ ಅವರಾಗಿದ್ದಾರೆ ನನಗೆ. ಅದು ಎರಡು ಮೂರು ದಿನದಲ್ಲೇ ಪರಿಚಯ ಆದರು. He told me whatever is there you please get, I will get it done ಅಂತ ಹೇಳಿ. ಆ ಶ್ರೀನಿವಾಸಪುರದ್ದು ಏನು ರೈಲ್ ಕೋಚ್ ಅಂತಿತ್ತು, ಅದನ್ನು ಅದು ಚೇಂಜ್ ಮಾಡಿ ಏನೋ ಏನೋ ಬೇರೆ ಮಾಡ್ತಿದ್ದಾರೆ ಅಲ್ಲಿ ಸ್ಪೇರ್ ಪಾರ್ಟ್ಸ್.
ಹಾಂ ಕೋಚ್ ಅದು ಫ್ಯಾಕ್ಟ್ರಿನ
ಅವೆರಡು ಒಂದು ಈ ಮೂರು ನಿಮಗೆ ಪಲ್ಪಿಂಗ್ ಯೂನಿಟ್ ಒಂದು ಹಾಕಿ ಅದೊಂದು ಇಂಡಸ್ಟ್ರಿಯಲ್ ಇದು ಆಗಿದ್ರೆ ಈ ಏನು ಈ ಐದು ವರ್ಷದಲ್ಲಿ ಎಂ ಪಿ ಆಗಿ ಏನಿದೆ, ಆಮೇಲೆ ಇಂಡಸ್ಟ್ರಿಯಲ್ ಏರಿಯಾ ಒಂದು ಅದೊಂದು ಈ ಮೂರು ಮಾಡಿಬಿಟ್ರೆ
ದೇವರಾಜ ಎರಡು ಇದೊಂದು ಸುಮಾರು ಒಂದು ಹತ್ತು ವರ್ಷ ಆಗಿದೆ ಸರ್ ಸರ್ವೆ ಆಗಿ.
ಇದು ರೈಲ್ವೆ
ಗೊತ್ತು ಸರ್.
ರೈಲ್ವೆ
ಆಲಂಗೂರು ಅಲ್ಲ, ಅದು ನಮ್ಗೆ ಗೊತ್ತು ಬಿಡಿ ಸರ್, ನಮ್ಮ ಮನೆ ಹಿಂದೆನೇ ಹೋಗಿದ್ದದು ರೈಲ್ವೆ ಟ್ರ್ಯಾಕ್, ಅದು ಗೊತ್ತು
ರೈಲ್ವೇದಾಗಿದೆ. ಹ್ಞೂ ಅದೊಂದು ಆದರೆ ಇಲ್ಲಿ ನಮ್ಮದೆಲ್ಲ ಒಡ್ಡಳ್ಳಿ ಹೆಸರುವಾಸಿ ಟೊಮೆಟೊ ಮಂಡಿ, ಸಾಗಾಣಿಕೆನೂ ಆರಾಮ.
ಸರ್. ಸಾಗಾಣಿಕೆ ಅದೊಂದು ನೋಡಬೇಕಾಗುತ್ತೆ, ಯಾಕಂದರೆ I think you have to give A C ಇದು ಬೇಕು, ಕೋಚಸ್ ಬೇಕಾಗುತ್ತೆ.
ಹೌದೌದು
ಅದು ಆ ಈ ನಿಟ್ಟಿನಲ್ಲಿ ನೋಡಬೇಕಾಗುತ್ತೆ.
ಸರ್. ಇನ್ನೊಂದು
ಅದು ನಾವು ಏನೆಂದರೆ ನಾ ರೈಲ್ವೇಸ್ ಅವ್ರು ಮಾತಾಡಿ ಪ್ರಾಜೆಕ್ಟ್ ನಾವು ರೆಡಿ ಮಾಡಿಸಿ ಆಮೇಲೆ ಇದು ಮಾಡಬೇಕು.
ನಮ್ಗೆ ಇನ್ನೊಂದು ಪ್ರಾಬ್ಲಮ್ ಇದೆ ಸರ್. ಪ್ರತಿದಿನ ಒಂದು ಆಕ್ಸಿಡೆಂಟ್ ಆಗ್ತದೆ. ಬಾಲಾಜಿ ಭವನ ಅಂತ ಬಂದು ಯೂಟರ್ನ್ ಆಗತ್ತೆ ನೋಡು, ಅದು
ಹ್ಞೂ
ಅಲ್ಲಿ ಫ್ಲೈಓವರ್ ಒಂದು ಕಂಪಲ್ಸರಿ
ಜಾಸ್ತಿ ಪ್ರಾಬ್ಲಮ್. ಅದು ಕಂಪಲ್ಸರಿ. ಯಾಕಂದ್ರೆ ಅದು
ಆ ಬಾಲಾಜಿ ಭವನ್
ಹಾಂ ಬಾಲಾಜಿ ಭವನ ಮುಳಬಾಗಿಲು ಇದು ಹೋಗ್ತೀವಲ್ಲ ಸರ್, ಬೈಪಾಸ್ ಎಂಟ್ರಿ
ಟೌನಿಂದ ಬಂದು
ಎಂಟ್ರಿ ಆಗ್ತೀವಲ್ಲ ಮುಳಬಾಗಿಲು ಎಂಟ್ರಿ,
ಆಗ್ತೀವಲ್ಲ,
ಅದೇ
ಇಲ್ಲಿ.
ಅಲ್ಲಿ ಫ್ಲೈಓವರ್ ಬೇರೆ ಇಲ್ಲ, ಶ್ರೀನಿವಾಸಪುರ ರೋಡ್ ಬೇರೆ ಬರುತ್ತೆ.
ಉಬ್ಬರೇ ಉಬ್ಬರೇಲಿ ಉಬ್ಬರೇಲಿ.
ಸಣ್ಣ ಸಣ್ಣ ದಾರಿಗಳನ್ನೇ ಕನ್ವರ್ಟ್ ಮಾಡಿದ್ದಾರೆ ಅದು.
ಅದೇ ಅದೇ ಒಂದು ಸೆಕೆಂಡು. ಅದಲ್ಲ ಸರ್, ಅದು ಟೌನಿಂದ ಬರ್ತೀವಲ್ಲ, ಎರಡು ರೋಡ್ ದಾಟ್ಕೊಂಡು ಆಚೆ ಈ ಕಡೆ ಬರಬೇಕು.
ತುಂಬಾ ಕನ್ಫ್ಯೂಷನ್.
ಆವಾಗ ಆ ಸ್ಪೀಡಲ್ಲಿ ನೂರ ಐವತ್ತು ನೂರು ಹಾಂ ಹಾಂ ಬಂದಾಗ
ಮುಳಬಾಗ್ಲಿಂದ ಮುಳಬಾಗ್ಲಿಂದ ಬರೋರು,
ಹಾ ಹ್ಮ್ ಎನ್ ಎಚ್
ಹಾಂ ಈ ರೋಡಿಗೆ ಬರ್ಬೇಕಂದ್ರೆ
ಬ್ಯಾ ಬ್ಯಾಂಗ್ಳೂರಿಂದ ಹೋಗೋರು ಅದನ್ನು ಅದನ್ನು ದಾಟಬೇಕು, ಚೆನ್ನೈಯಿಂದ ಬರೋದು ಎರಡೂ ನೋಡ್ಬೇಕು ನೀವು.
ಕನೆಕ್ಟ್ ಆಗ್ಬೇಕು. ಹಾ ಹಾ ಅದು
ನೋಡಾಗೆ ನಾವು ನೋಡಿದ ತಕ್ಷಣ ಬಂದ್ಬಿಟ್ಟಿರುತ್ತೆ ನೂರ ನೂರೈವತ್ತು ರೂಪಾಯಿ, ನೂರ ನೂರ
ಮತ್ತೆ ಅದು ರಸ್ತೆಗಳು ಆ ರಸ್ತೆನೂ ಕಿ-
ಇತ್ತಪ್ಪ ಸದ್ರಲ್ಲಿ ಬಂದ್ರೆ ಅಲ್ಲಿ ಏಟೆ.
ಡೈಲಿ ಪರ್ ಡೇ.
ಆ ರಸ್ತೆನೂ ಕಿರಿದಾಗಿದೆ ಒಂದು.
ಹಾಂ,
ಸರ್, ಏನಾದರೂ ಒಂದು ನೀವು ಒಂದು ಲೆಟರ್ ಮಾಡಿ, ಅಲ್ಲಿ ಇರೋದು ಒಂದು ಲೆಟರ್ ಮಾಡಿಕೊಡಿ.
ನಾನು ರೆಡಿ ಮಾಡ್ತೀವಿ.
ಯಾಕಂದ್ರೆ ನಾಲ್ಕನೇ ತಾರೀಕುವರೆಗೂ ನಾನೇನು ಇದು ಮಾಡೋಕ್ಕಾಗಲ್ಲ.
ಇಲ್ಲಿ ಕೆಲವರು ಸರ್, ನಮ್ಮ ಮುಳಬಾಲ್ ಯೂಟ್ಯೂಬರ್ ವಿಶ್ ಮಾಡಿದ್ರು ಸರ್ ಇದನ್ನ. ಅವ್ರ ಏರಿಯಲ್ಲಿ ಇದೆಲ್ಲ ಮಾಡಿ ಮಾಡಿದ್ರು ಕೂಡ ಏನ್ ತಲೆ ಕೆಡಿಸ್ಕೊಂಡಿಲ್ಲ.
ನಾಲ್ಕನೇ ತಾರೀಕುವರೆಗೂ ನಾವು ಏನು ಇದು ಮಾಡೋಕ್ಕಾಗಲ್ಲ ಸೆಷನ್ ಸರ್, ಇದೆಲ್ಲ ಇರುತ್ತೆ. ಅದಾದ್ಮೇಲೆ ನಾವು ಮಾತಾಡಬೇಕಾಗುತ್ತೆ.
ಆಯ್ತು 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 ಅದು
ಖಂಡಿತ.
ಹಾಂ, ನೀವು ಅಷ್ಟೊತ್ತಿಗೆ ನನಗೇನಾದರೂ ಮ್ಯಾಟರ್ ಕೊಟ್ಟರೆ
ಸರಿ ಸರ್.
ನಾನು ಕೊಡ್ತೀನಿ ಕೊಡ್ತೀನಿ ಹ್ಞೂ ಓಕೆ.
ಎನ್ ಎಚ್ ಎ ಇವ್ರಿಗೆ ಮಾತಾಡ್ತೀನಿ. ಹಾಂ ಹಾಂ, thank you thank you sir. ಬರಲಾ?